BJPಯಿಂದ ಸೋಮಣ್ಣವರು, ನಮ್ಮ ಕಾಂಗ್ರೆಸ್ನಿಂದ SP ಮುದ್ದಹನುಮೇಗೌಡರು ನಿಂತಿದ್ದಾರೆ. ಇವತ್ತು ತುಮಕೂರಿನಲ್ಲಿ 120 ಎಕರೆ ಜಮೀನನ್ನು ಉಳಿಸ್ಕೊಟ್ಟವರು ಮುದ್ದಹನುಮೇಗೌಡರು. ತುಮಕೂರು ಜನ ಅದನ್ನು ಅರ್ಥ ಮಾಡ್ಕೊಬೇಕು. ನಿರಂತರವಾಗಿ ಈ ಜಿಲ್ಲೆ ಬಗ್ಗೆ ಹೋರಾಟವನ್ನು ಮಾಡ್ಕೊಂಬಂದವರು, ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಿದವರು. ಈ ಸರಿ ನಾವು ಕಾಂಗ್ರೆಸ್ ಅವರು ತುಮಕೂರು ಜಿಲ್ಲೆಯಲ್ಲಿ ನಾವು ಗೆಲ್ತೀವಿ. ಅವತ್ತು ದೇವೇಗೌಡರು ಸೋಲಕ್ಕೆ ಮೂಲ ಕಾರಣ ಇದೇ ಸೋಮಣ್ಣ. ಇವತ್ತು ಅವ್ರ ಪರವಾಗಿ ದೇವೇಗೌಡರು ಮತಯಾಚನೆ ಮಾಡ್ತಾವ್ರೆ. ನಿಜವಾಗ್ಲೂ ಇದು ದುರಂತ. ಇದು ಗ್ಯಾರಂಟಿಗಳು ತುಂಬ ಸಕ್ಸಸ್ಫುಲ್ ಆಗಿದೆ. ಜಾತ್ಯತೀತ ಪಕ್ಷ ಈ ಕರ್ನಾಟಕದಲ್ಲಿ ಒಂದೇ ಒಂದು ಪಕ್ಷ, ಅದು ಕಾಂಗ್ರೆಸ್. ಪಾರ್ಲಿಮೆಂಟ್ ಚುನಾವಣೆ ನಡೀತಾ ಇದೆ ತುಮಕೂರಿನಲ್ಲಿ, ತುಂಬ ಜೋರಾಗಿ ನಡೀತಾ ಇದೆ. ಈಗ BJPಯಿಂದ ಸೋಮಣ್ಣವರು, ನಮ್ಮ ಕಾಂಗ್ರೆಸ್ನಿಂದ SP ಮುದ್ದಹನುಮೇಗೌಡರು ನಿಂತಿದ್ದಾರೆ. ಒಂದು ಎಲ್ಲ ಕಡೆ ಇವತ್ತು ಕಾಂಗ್ರೆಸ್ಸಿನ ಒಂದು ವೇವ್ ಸ್ಟಾರ್ಟ್ ಆಗಿದೆ.
ನಿಜ.
ತುಂಬ ಚೆನ್ನಾಗಿ ನಡೀತಾ ಇದೆ. ಹಿಂದೆ ಅವರು 2014ರಿಂದ 19ವರೆಗೂ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಅವರು ಸಾಕಷ್ಟು ಕೆಲಸವನ್ನು ಮಾಡಿದ್ದಾರೆ ಈ ಜಿಲ್ಲೆಗೆ. ಅದು ರೈತರ ಪರ ಇರ್ಬೋದು, ದೀನದಲಿತರ ಪರ ಇರ್ಬೋದು. ಕೆಲವು HMT ನಿಮ್ಗೆ ಗೊತ್ತಿದೆ, ISRO ಇವತ್ತಿದೆ. ಆ ಜಾಗ ಉಳಿಸೋದ್ರಲ್ಲೂ ಅವರು ಸಕ್ಸಸ್ಫುಲ್ ಆಗಿದ್ದಾರೆ. ಇವತ್ತು ನೀವು ಬೆಂಗಳೂರಿನಲ್ಲಿ ನೋಡಿರ್ಬೋದು, HMT ಫ್ಯಾಕ್ಟ್ರಿ ಇತ್ತಲ್ಲ, ಅಲ್ಲೆಲ್ಲ ಏನಾಗಿದೆ, ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ಆಗಿ ಸುಮಾರು ಲ್ಯಾಂಡ್ಗಳನ್ನು ಹೊರಗಿನವರು ಕಬಳಿಸಿದ್ದಾರೆ.
ಹೌದು. ಕಬಳಿಸ್ಕೊಂಡು. ಹೌದು.
ಇವತ್ತು ತುಮಕೂರಿನಲ್ಲಿ 120 ಎಕರೆ ಜಮೀನನ್ನು ಉಳಿಸ್ಕೊಟ್ಟವರು ಮುದ್ದಹನುಮೇಗೌಡರು.
ಹ್ಮ್. ಎಸ್.
ತುಮಕೂರು ಜನ ಅದನ್ನು ಅರ್ಥ ಮಾಡ್ಕೊಬೇಕು. ಅದನ್ನು ಅರ್ಥ ಮಾಡಿಕೊಂಡು ತುಮಕೂರಿನ ಜನ ಅವರಿಗೆ ಮತವನ್ನು ಕೊಡಬೇಕು. ಯಾಕೆಂದರೆ ಅವರು ನಿರಂತರವಾಗಿ 5 ವರ್ಷ ಅವರು ಏನು ಪಾರ್ಲಿಮೆಂಟ್ ಮೆಂಬರ್ ಇದ್ದರು, ನಿರಂತರವಾಗಿ ಈ ಜಿಲ್ಲೆ ಬಗ್ಗೆ ಹೋರಾಟವನ್ನು ಮಾಡ್ಕೊಂಬಂದವರು, ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಿದವರು.
ಹ್ಮ್. ಹ್ಮ್. ಹ್ಮ್.
ಹಾಗಾಗಿ ಮತದಾರರು ಸಹ ತಿಳ್ಕೊಂಡಿದ್ದಾರೆ. ಈ ಸರಿ ನಾವು ಕಾಂಗ್ರೆಸ್ ಅವರು ತುಮಕೂರು ಜಿಲ್ಲೆಯಲ್ಲಿ ನಾವು ಗೆಲ್ತೀವಿ. ಹೌದು, ಸ್ಮಾರ್ಟ್ ಸಿಟಿ ಅವ್ರು ಬರೇ ಸುಳ್ಳು.
ಸೊ ಬಸವರಾಜ್ ಹೇಳ್ತಾರೆ. ಹ್ಮ್.
ಇಲ್ಲಿವರೆಗೂ ಪಾರ್ಲಿಮೆಂಟಲ್ಲಿ ಅವರು 3 ಸರಿ ಕಾಂಗ್ರೆಸ್ಸಿಂದ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದವರು, 2 ಸರಿ BJPಯಿಂದ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು.
ಹ್ಮ್. ಓಕೆ. ಓಕೆ.
ಏನು ಪಾರ್ಲಿಮೆಂಟಲ್ಲಿ ಯಾವ ವಿಚಾರದಲ್ಲಿ ಮಾತಾಡಿದ್ದಾರೆ?
ಹ್ಮ್.
ಸ್ಮಾರ್ಟ್ ಸಿಟಿ ತಂದವ್ರು ಯಾರು?
ಓಕೆ.
ಸ್ಮಾರ್ಟ್ ಸಿಟಿ ಯಾವ ಕಾಲದಲ್ಲಿ ಬಂದಿತ್ತು? 2013ರಲ್ಲಿ ಅದು ಹೊರಗಡೆ ಹೋಗ್ಬಿಟ್ಟಿತ್ತು.
ಹ್ಮ್.
ಅದನ್ನು ಮತ್ತೆ ಹಿಡ್ಕೊಂಬಂದವರು ಮುದ್ದಹನುಮೇಗೌಡರು. ಅದ್ಯಾವುದೋ ಬೇರೆ ತಾಲೂಕಿಗೆ ಹೋಯಿತು. ಹಾಗಾಗಿ ಈ ತಾಲೂಕಿಗೆ ಬರಬೇಕು, ತುಮಕೂರು ಸಿಟಿ ತುಂಬ ನಿಯರೆಸ್ಟ್ ಇನ್ ಕ್ಯಾಪಿಟಲ್ ಇದಕ್ಕೆ ಕರ್ನಾಟಕಕ್ಕೆ ಅಂತೇಳಿ ತುಮಕೂರಿಗೆ ಅದನ್ನು ತಂದುಕೊಟ್ಟವರು ಮುದ್ದಹನುಮೇಗೌಡರು. ಅದು ಪಾರ್ಲಿಮೆಂಟಲ್ಲಿ ಅದರ ಒಂದು ಫೈಲನ್ನು ಇಟ್ಕೊಂಡೋಗಿ ಆಯಾ ಕನ್ಸೆಂಟ್ ಆಫೀಸರ್ ಹತ್ರ ಅದನ್ನು ಅಪ್ರೂವಲ್ ಮಾಡಿಸ್ತಾರೆ. ಹಾಗಾಗಿ ಆ ಕೊಡುಗೆ ಏನಿದ್ರು ಮುದ್ದಹನುಮೇಗೌಡರಿಗೆ ಸೇರಬೇಕು.
What about HAL sir?
ಅದು ಶಂಕುಸ್ಥಾಪನೆ ಆಗಿದ್ದು 2014ರಲ್ಲಿ 15ರಲ್ಲಿ ಆಯ್ತು ಅದು. ಅದನ್ನು ಆ ಜಾಗವನ್ನು ರೈತರಿಗೆ ಏನು ಅನ್ಯಾಯ ಆಗ್ದಂಗೆ ರೈತರಿಗೆ ಒಂದು ನ್ಯಾಯ ಕೊಡಿಸಿ ಅಲ್ಲಿ ಸುಮಾರು 800 ಎಕರೆ ಹತ್ತತ್ರ ಅದು ಲ್ಯಾಂಡನ್ನು ಅಕ್ವಿಸಿಷನ್ ಮಾಡಿ ಇವತ್ತು HAL Hindustan aeronautic ಬಂದಿದೆ ಅಲ್ಲಿ. ಹೆಲಿಪ್ಯಾಡ್ ಒಂದು ಇದನ್ನು ಮ್ಯಾನುಫ್ಯಾಕ್ಚರಿಂಗನ್ನು ಯೂನಿಟನ್ನು ಮಾಡಿದ್ದಾರೆ. ಅದು ಸಹ ಕೊಡುಗೆ ಮುದ್ದಹನುಮೇಗೌಡರದ್ದು. ಶಂಕುಸ್ಥಾಪನೆ ಆಗಿದ್ದು ಆ ಕಾಲದಲ್ಲೇ. ಹಾಗಾಗಿ HAL ಇರ್ಬೋದು, ಸ್ಮಾರ್ಟ್ ಸಿಟಿ ಇರ್ಬೋದು, ISRO ಇರ್ಬೋದು, ಅದು ತಂದುಕೊಟ್ಟವರು. ಆಮೇಲೆ ರೈತರ ಪರ ಹೋರಾಟ ಮಾಡಿದವರು. ಕೊಬ್ಬರಿ ಬೆಲೆ ವಿಚಾರ ಇರ್ಬೋದು, ರೈತರಿಗೆ ಅವರಿಗೆ ಸಬ್ಸಿಡಿ ವಿಚಾರ ಇರ್ಬೋದು, ಗೊಬ್ಬರದ ವಿಚಾರ ಇರ್ಬೋದು. ಕೇಂದ್ರದಲ್ಲಿ 471 ಸಾರಿ ಪಾರ್ಲಿಮೆಂಟಲ್ಲಿ ಮಾತಾಡಿದ್ದಾರೆ. ಅದೇ ಇವತ್ತು ಹೇಳ್ತಾರಲ್ಲ ಬಸವರಾಜ್ ಅವರು, ಏ ನಾನು ತಂದಿದ್ದು ಅದು ಅಂತ. ಯಾವಾಗ ಮಾತಾಡಿದ್ದೀರಿ? ನಮ್ಮ ಜಿಲ್ಲೆ ಬಗ್ಗೆ ಯಾವಾಗ ಮಾತಾಡಿ, ಯಾವ ವಿಚಾರದಲ್ಲಿ ನೀವು ಚರ್ಚೆ ಮಾಡಿ ನಮ್ಮ ಜಿಲ್ಲೆಗೆ ಏನು ಮಾಡಿದ್ದೀರ ತೋರಿಸಿ, ಜನರಿಗೆ ತೋರಿಸಿ, ವೋಟ್ ಹಾಕ್ಸ್ಕೊಳ್ಳಿ.
ಸರ್, ಈಗ
ಖಂಡಿತ ಇಲ್ಲ, ಅದೆಲ್ಲ ಸುಳ್ಳು. ಅದೆಲ್ಲ ಸೋಲ್ಸಿದ್ದು ಇದೇ ಸೋಮಣ್ಣ ಅವ್ರು ಬಂದವರಲ್ಲ ಇವತ್ತು ಪಾರ್ಲಿಮೆಂಟು. BJPಯಿಂದ ಯಾರಪ್ಪ ಇನ್ಚಾರ್ಜ್ ಇದ್ದಿದ್ದು? ವಿ ಸೋಮಣ್ಣವರು. ವಿ ಸೋಮಣ್ಣನವರೇ ಸೋಲ್ಸಿದ್ದಿಲ್ಲಿ. ಅವರು ಏನು ಬೆಂಗಳೂರು ಸ್ಟ್ರಾಟಜಿ ಹಾಕ್ಕೊಂಡು ಏನೆಲ್ಲ ಮಾಡಬೇಕು ಈ ಜಿಲ್ಲೆಯಲ್ಲಿ ದೇವೇಗೌಡರು ಸೋಲ್ಸೋಕ್ಕೆ. ನಾನು ಅವತ್ತು JDS ಪಕ್ಷದಲ್ಲಿದ್ದೆ. ನಾನು ಇಲ್ಲಿ ತುಮಕೂರು ಜವಾಬ್ದಾರಿ ತಗೊಂಡಿದ್ದೆ. ಸೋಮಣ್ಣ ಏನೆಲ್ಲ ಸ್ಟ್ರಾಟಜಿ ಮಾಡಿದ್ರು ಅದು ನನಗೆ ಗೊತ್ತಿದೆ. ಅವತ್ತು ದೇವೇಗೌಡರು ಸೋಲಕ್ಕೆ ಮೂಲ ಕಾರಣ ಇದೇ ಸೋಮಣ್ಣ. ಇವತ್ತು ಅವ್ರ ಪರವಾಗಿ ದೇವೇಗೌಡರು ಮತಯಾಚನೆ ಮಾಡ್ತಾವ್ರೆ. ನಿಜವಾಗ್ಲೂ ಇದು ದುರಂತ. ಇದು ಯಾವುದೇ ಕಾರಣಕ್ಕೆ ಮುದ್ದಹನುಮೇಗೌಡರು ಅವ್ರಿಗೆ ಅಸಮಾಧಾನ ಸ್ವಲ್ಪ ಎಲ್ಲೋ ನಾನು ಗೆದ್ದಿರೋ ವ್ಯಕ್ತಿ, ನನಗೆ ಇಲ್ಲಿ ಟಿಕೆಟ್ ಸಿಗಲಿಲ್ಲ ಅಂತ ಒಂದು ಸಣ್ಣ ಅಸಮಾಧಾನ ಇತ್ತು. ಹಾಗಾಗಿ ಅವರು ಹೊರಗಡೆ ಬರಲಿಲ್ಲ ಜಾಸ್ತಿ. ಅಷ್ಟು ಬಿಟ್ಟರೆ ಅವರು ವಿರೋಧ ಮಾಡಲಿಲ್ಲ ದೇವೇಗೌಡರು. ಎಲ್ಲೂ ಒಂದು ಕಡೆನೂ ವಿರೋಧ ಮಾಡಲಿಲ್ಲ ನಮ್ಮ ಜಿಲ್ಲೆಯಲ್ಲಿ. ಹಾಗಾಗಿ ಮುದ್ದಹನುಮೇಗೌಡರನ್ನ ಇದಕ್ಕೆ ಎಳಿಬಾರ್ದು.
ಹಾಗಾದರೆ
ಗೌಡರಿಗೆ ಗೆಲುವಿಗೆ ಈ ಜನರೇ, ಈ ತುಮಕೂರು ಜನತೆನೇ ಶ್ರೀರಕ್ಷೆ.
ಸ್ವಲ್ಪ ದಿವಸ ಕಾಂಗ್ರೆಸ್
ಅದು ಏನಾಗಿತ್ತು, ಅವರು ಹಿಂದೆ ನನಗೆ ಪಾರ್ಲಿಮೆಂಟ್ ಟಿಕೆಟು ಕೊಡಲಿಲ್ಲ ಅನ್ನೋ ಒಂದು ಸಣ್ಣ ಅಸಮಾಧಾನ ಅವ್ರಿಗಿತ್ತು. ಯಾಕೆಂದರೆ ಗೆದ್ದಿರೋ ಸಿಟ್ಟಿಂಗ್ MP ಅವ್ರನ್ನ ತಪ್ಪಿಸ್ತಾರೆ ಅಂದಾಗ ಎಂಥವ್ರಿಗೆ ಆಗಲಿ ಒಂದು ಸಣ್ಣ ಬೇಜಾರಿರುತ್ತೆ. ಹಾಗಾಗಿ ದೂರ ಉಳ್ಕೊಂಡಿದ್ರು. ನಂತರ ಅವರು BJPಗೆಲ್ಲ ಹೋಗಿದ್ದರು. ಆಮೇಲೆ ನಂತರ ನಮ್ಮ ಏನು ಕಾಂಗ್ರೆಸ್ನ ಹೈಕಮಾಂಡ್ ಇರ್ಬೋದು, ಇಲ್ಲಿರುವಂಥ ಮುಖಂಡರುಗಳಿರ್ಬೋದು, ಅವ್ರನ್ನ ಸಮಾಧಾನ ಮಾಡಿ ಕರ್ಕೊಂಬಂದು ಮತ್ತೆ ಅವರಿಗೆ ಆ ಟಿಕೆಟನ್ನು ಕೊಡಿಸಿದ್ರು.
ಜೊತೆಗೆ
ನೋಡಿ, ನಾವೆಲ್ಲ ಜಾತ್ಯತೀತ ನಿಲುವಲ್ಲಿ ಬಂದವರು ನಾವು.
ಓಕೆ.
ನಮಗೆ ಇವತ್ತು JDS ಪಕ್ಷ ನನಗೆ 3 ಬಾರಿ ಬಿ ಫಾರಮು ಕೊಟ್ಟಿದ್ದಾರೆ.
ಹೌದು ಹೌದು.
ನಾನು ಹೋರಾಟ ಮಾಡಿದ್ದೀನಿ.
ಎಕ್ಸಾಕ್ಟ್ಲಿ.
ಕೆಲವು ವಿಚಾರಗಳು ನಮಗೆಲ್ಲೋ ಒಂಥರ ಉಸಿರು ಕಟ್ಟದ ವಾತಾವರಣ ಆಯಿತು. ಹಿಂದಿಲಿಂದನೂ ನಾವು ಜಾತ್ಯತೀತ ನಿಲುವಲ್ಲಿ ಬಂದವನು. ಹಿಂದೆ ನಾನು ಕಾಂಗ್ರೆಸ್ಸಲ್ಲೇ ಇದ್ದವನು, ನಂತರ ನಾನು JDS ಪಕ್ಷಕ್ಕೆ ಬಂದವನು.
ಕರೆಕ್ಟ್.
ಈ ಜಾತ್ಯತೀತ ನಿಲುವು ಬಿಟ್ಟು ಇವತ್ತು JDS ಪಕ್ಷ ಯಾವುದೋ ಒಂದು ಕೋಮಿನ ಒಂದು ಪಕ್ಷದ ಜೊತೆಗೆ ಮೈತ್ರಿ ಆದಾಗ ನನಗಿರ್ಬೋದು, ಗೌರಿಶಂಕರ್ಗಿರ್ಬೋದು, ಸ್ವಲ್ಪ ಅಸಮಾಧಾನ ಆಗಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿ ಮುದ್ದಹನುಮೇಗೌಡರ ಪರವಾಗಿ ನಾವು ಇವತ್ತು ಮತಯಾಚನೆ ಮಾಡ್ತಾಯಿದ್ದೀವಿ.
ಹ್ಮ್. ಹಾಗಾದ್ರೆ
ಸರ್, ಅದು ಜನರ ತೀರ್ಮಾನ. ಬಟ್ ನನಗಂತೂ 100% ಕಾನ್ಫಿಡೆನ್ಸ್ ಇದೆ, ಇಲ್ಲಿ ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಅದರೊಳಗೂ ಮುದ್ದಹನುಮೇಗೌಡರು 100ಕ್ಕೆ 100% ಗೆಲ್ತಾರೆ.
ಏನ್ ನೋಡಿ ಮುದ್ದ?
2014ರಿಂದ 19ವರೆಗೂ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು ಅವರು.
ಓಕೆ.
ಸಾಕಷ್ಟು ಕೆಲಸದ ಬಗ್ಗೆ ನಿಮಗೆಲ್ಲ ಹೇಳಿದೆ, ಈಗ ಸಾಕಷ್ಟು ಕೆಲಸ ಮಾಡಿದ್ದಾರೆ.
ಹೌದು.
ಆ ಆಧಾರದ ಮೇಲೇ 100ಕ್ಕೆ 100% ಗೆಲ್ತಾರೆ.
ಇಲ್ಲಿ ಜೆ ಓಕೆ.
ಇನ್ನೊಂದು ಹೇಳ್ತೀನಿ, ಈಗ ಕಾಂಗ್ರೆಸ್ ಪಕ್ಷ ಒಂದು ವರ್ಷ ಆಯಿತು ಆಡಳಿತಕ್ಕೆ ಬಂದು, ಗ್ಯಾರಂಟಿಗಳು ತುಂಬ ಸಕ್ಸಸ್ಫುಲ್ ಆಗಿದೆ.
ಹೌದು.
ಅವ್ರು ಏನು ನುಡಿದಂತೆ ನಡ್ಕೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷ.
ಹಾಂ.
ಪ್ರತಿಯೊಬ್ಬರು ಮಹಿಳೆಯರಿಗೆ ಏನು ಬಸ್ಸಿನ ಸೌಕರ್ಯ ಇರ್ಬೋದು, 2000 ರೂಪಾಯಿ ಕೊಡೋದ್ರಲ್ಲಿರ್ಬೋದು, ಕರೆಂಟ್ ಫ್ರೀ ಇರ್ಬೋದು, ಸಾಕಷ್ಟು ಕಾರ್ಯಕ್ರಮ ನುಡಿದಂತೆ ನಡೆದಂಥ ಪಕ್ಷ ಏನಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಅದರೊಳಗೂ ಸಿದ್ದರಾಮಯ್ಯ ಅವರು, ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತುಂಬ ಚೆನ್ನಾಗಿ ಆಡಳಿತವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ನುಡಿದಂತೆ ನಡ್ಕೊಂಡು ಹೋಗಿದ್ದಾರೆ. ಇವತ್ತು ಜನರಿಗೆ ಒಂದು ವಿಶ್ವಾಸ, ಎಲ್ಲ ತಾಯಂದಿರಿಗೂ ಒಂದು ವಿಶ್ವಾಸ ಇದೆ ಕಾಂಗ್ರೆಸ್ ಬಗ್ಗೆ.
ಓಕೆ.
ನೋಡಪ್ಪ, ಹೇಳ್ದಂಗೆ ಮಾಡಿಕೊಟ್ಟಿದ್ದಾರೆ, ನಮ್ಗೆ ಅನುಕೂಲ ಮಾಡಿದ್ದಾರೆ ಅಂತೇಳಿ. ಆ ನಿಟ್ಟಿನಲ್ಲೂ ಸಹ ಜನ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸ್ತಾರೆ ಅಂತೇಳಿ ನಾನು ಭಾವನೆ ಇಟ್ಕೊಂಡು.
ನೀವೇನಾದ್ರು
ಒಂದು ಯಾವ ಉದ್ದೇಶನೂ ಇಲ್ಲ.
ಹಾಂ.
ಜಾತ್ಯತೀತ ಪಕ್ಷ ಈ ಕರ್ನಾಟಕದಲ್ಲಿ ಒಂದೇ ಒಂದು ಪಕ್ಷ, ಅದು ಕಾಂಗ್ರೆಸ್.
ಓಕೆ.
ಆ ನಿಲುವಲ್ಲಿ ಬಂದವನು ಯಾವುದೇ ಡಿಮ್ಯಾಂಡ್ ಆಗಲಿ ಇನ್ನೊಂದಾಗಲಿ ಯಾವುದೂ ಇಟ್ಕೊಂಡಿಲ್ಲ.
ನಮ್ಮೂರು.
ಇಷ್ಟೇ ನಮ್ಮ ತುಮಕೂರು ಜನ, ಕರ್ನಾಟಕದ ಜನಕ್ಕೆ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಇವತ್ತು ನುಡಿದಂತೆ ನಡೆಯುವಂಥ ಪಕ್ಷ ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಅದರೊಳಗೂ ಸಿದ್ದರಾಮಯ್ಯ ಈ ರಾಜ್ಯದ ಮುಖ್ಯಮಂತ್ರಿಯವರು ಏನು ಅವರು ಗ್ಯಾರಂಟಿಯನ್ನು ಕೊಟ್ಟಿದ್ದರು ಅದನ್ನು ಸಕ್ಸಸ್ಫುಲ್ಲಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದ್ರ ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷ ಎಲ್ಲ ಬಡವರ ಪಕ್ಷ, ಅದು ದೀನದಲಿತರ ಪಕ್ಷ. ಯಾರು ಕಷ್ಟದಲ್ಲಿರ್ತಾರೋ ಅವರಿಗೆ ನೆರವಾಗುವಂಥ ಪಕ್ಷ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕೆ ತಾವೆಲ್ಲರೂ, ನಾವು ನಿಮ್ಮೆಲ್ರಿಗೂ ಮನವಿ ಮಾಡ್ಕೊತೀನಿ, ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಹಾಕಿ. ಮುಂದೆ ಕೇಂದ್ರದಲ್ಲಿ ಒಂದು ಯೋಜನೆಯನ್ನು ತರ್ತಾ ಇದ್ದಾರೆ ಎಲ್ಲ ಜನರಿಗೆ, ಅದು ಯಾವುದೇ ಜಾತಿ ವಿಚಾರದಲ್ಲಿಲ್ಲ, ಇನ್ನೊಂದರಲ್ಲಿಲ್ಲ.
ಬಡವರ ಜನರಿಗೆ ಕೆಲವು ಬಾಂಡ್ಗಳನ್ನು ವಿತರಣೆ ಮಾಡ್ತಾಯಿದ್ದೀವಿ. 1 ಲಕ್ಷ ರೂಪಾಯಿ ಬಾಂಡನ್ನು ಪ್ರತಿ ತಿಂಗಳು ಪ್ರತಿಯೊಬ್ಬ ಕುಟುಂಬಕ್ಕೆ 8,300 ರೂಪಾಯಿ ಅವರ ಏನು ಇವತ್ತು ಗೃಹಲಕ್ಷ್ಮಿ ಏನು ಮಾಡಿದ್ದೀವಿ 2,000 ರೂಪಾಯಿ, ಅದ್ರ ಜೊತೆಗೆ 8,300 ರೂಪಾಯಿ ಸಹ ಕೇಂದ್ರದಿಂದನೂ ಬರೋ ಹಾಗೆ ನಾವೊಂದು ಎಲ್ಲ ಕಡೆ ಪಬ್ಲಿಕ್ಕಲ್ಲಿ ಹೇಳ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಒಂದು ಪ್ರಮಾಣ ಪತ್ರ ಅಂದರೆ ಒಂದು ಸರ್ಟಿಫಿಕೇಟ್ ಒಂದು ಇದನ್ನು ಮಾಡಿ ಬಾಂಡ್ ಮಾಡಿದ್ದೀವಿ, ಅದು ಮನೆ ಮನೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಕೇಂದ್ರದಲ್ಲಿ ಏನಾದರೂ ಕಾಂಗ್ರೆಸ್ ಪಕ್ಷ ಬಂದರೆ ಈ ಒಂದು ಬಡವರಿಗೆ ತಲುಪಿಸೋವಂಥ ಕೆಲಸ ಕೇಂದ್ರ ಸರ್ಕಾರ ಮಾಡುತ್ತೆ, ಈ ರಾಜ್ಯ ಸರ್ಕಾರವೂ ಮಾಡುತ್ತೆ. ತಾವೆಲ್ಲರೂ ಆ ನಿಟ್ಟಿನಲ್ಲೇ ಅಂತಲ್ಲ, ಅಭಿವೃದ್ಧಿ ಇವತ್ತು ತುಮಕೂರಿನಲ್ಲಿ ಇರ್ಬೋದು, ಈ ರಾಜ್ಯದಲ್ಲಿರ್ಬೋದು, ಸಾಕಷ್ಟು ಅಭಿವೃದ್ಧಿ ಆಗಿದೆ. ಈ ಅಭಿವೃದ್ಧಿ ನೋಡಿ ತಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡಬೇಕು ಅಂತೇಳಿ ಕೇಳ್ಕೊಳ್ತೀವಿ.